ಸೊ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೆಲಿಗ್ರಾಮ್ ವಾಟ್ಸ್ಆಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಾರೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ ತುಂಬಾ ಜನ ಸರ್ಚ್ ಮಾಡ್ತಿದ್ದೀರಾ ಆಲ್ರೆಡಿ, ಈ ವಾರದ ಕ್ಯಾಪ್ಟನ್ ಯಾರು, ಏನ್ ಕತೆ ಅಂತ. ಸೊ ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ತಿಳಿಸ್ತೀನಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ಫ್ಯಾಮಿಲಿ ವೀಕ್ ಆಗಿತ್ತು. ಈ ಸ್ಪರ್ಧಿಗಳ ಫ್ಯಾಮಿಲಿ ಬಂದಿದ್ರು. ಅವ್ರು ಬಂದಿರೋದ್ರಲ್ಲಿ ಕೆಲವೊಬ್ರು ನೇಮ್ನ ತಗೊಂಡ್ರು, ಇವ್ರು ನಮ್ಗೆ ಕ್ಯಾಪ್ಟನ್ ಆಗ್ಬೇಕು ಅನ್ನೋಂಥದ್ದು ನೇಮ್ನ ತಗೊಂಡಿರುವಂತದ್ದು. ಅದರಲ್ಲಿ ಹೈಯೆಸ್ಟ್ ಬಂದಿದಂತದ್ದು ಮೂರ್ ಜನಕ್ಕೆ, ಒಂದು ಡ್ರೋನ್ ಪ್ರತಾಪ್, ಸಂಗೀತ ಮತ್ತೆ ತನಿಷಾ. ಸೊ ಇವ್ರ ಮೂರ್ ಜನದಲ್ಲೇ ಕ್ಯಾಪ್ಟನ್ಶಿಪ್ ಟಾಸ್ಕ್ ನಡೆದು ನಡಿಬೇಕಾಗಿತ್ತು. ಆದ್ರೆ ಒಂದು ಟ್ವಿಸ್ಟ್ ನ ತಂದಿದ್ದಾರೆ ಬಿಗ್ ಬಾಸ್. ನಿಮ್ಗೆ ಬೆಳಿಗ್ಗೆ ಪ್ರೊಮೋ ನೋಡ್ರೆ ಕೂಡ ಗೊತ್ತಾಗುತ್ತೆ. ಅಲ್ಲಿ ಡ್ರೋನ್ ಪ್ರತಾಪ್ನ ಹೊರಗಡೆ ಇಟ್ಟಿದ್ದಾರೆ. ಕಾರಣ ಇಷ್ಟೇ, ಅಲ್ಲಿ ಮನೆಯಲ್ಲಿರುವಂತ ಸ್ಪರ್ಧಿಗಳ ಒಂದು ಒಪಿನಿಯನ್ ತಗೊಂಡಿದ್ದಾರೆ, ಯಾರು ಕ್ಯಾಪ್ಟನ್ ಆಗ್ಬಾರ್ದು ಮತ್ತೆ ಯಾಕೆ ಅಂತ. ಸೊ ಅಲ್ಲಿ ನಿಮ್ಗೆ ಕೆಲವು ಕಾರಣಗಳು ಕೊಟ್ಬಿಟ್ಟು ಡ್ರೋನ್ ಪ್ರತಾಪ್ನ ಆಚೆ ಇಟ್ಟಿರುವಂತದ್ದು. ಸೊ ಇವಾಗ ಸಂಗೀತ ವರ್ಸಸ್ ತನಿಷಾ ಬೀಳತ್ತೆ. ಸೊ ಇಬ್ರು ಒಳ್ಳೆ ಫ್ರೆಂಡ್ಸ್. ಸೊ ಅವರಿಬ್ರು ಬಂದಿದ್ರೆ ಈಗ ಕ್ಯಾಪ್ಟನ್ಶಿಪ್ ರೇಸ್ ನಡೀತಿರುವಂತದ್ದು. ಸೊ ಇಲ್ಲಿ ಇವಾಗ ಗೆದ್ದು ಕ್ಯಾಪ್ಟನ್ ಆಗಿರುವಂತದ್ದು ಯಾರಪ್ಪ ಅಂದ್ರೆ ಅದು ತನಿಷಾ. ಇದು ವೋಟಿಂಗ್ ಪ್ರಕಾರ ಆಗಿದೆಯಾ ಅಥವಾ ಈಗ ಮೆಜಾರಿಟಿ ವೋಟ್ಸ್ ಬರುತ್ತಲ್ಲ ಆ ರೀತಿ ಆಗಿದೆಯಾ ಅಥವಾ ಇಲ್ಲಾಂದ್ರೆ ಟಾಸ್ಕ್ ಮುಖಾಂತರ ಆಗಿದೆಯಾ ಗೊತ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ನಮ್ಮ RK bro update ಪ್ರಕಾರ ತನಿಷ್ ಅವರು ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಸೊ ಬೆಂಕಿ ಫೈನಲಿ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಯಾವ ರೀತಿ ನಿಭಾಯಿಸ್ತಾರೆ, ಯಾವ ತರ ಮಾಡ್ತಾರೆ, ಏನ್ ಕತೆ, ಸ್ವಲ್ಪ ಬೆಂಕಿ ಎಲ್ಲ ಒಂದ್ ಕಡೆ ಸ್ವಲ್ಪ ತಣ್ಣಗಿದ್ದಂಗೆ ಕಾಣಿಸ್ತಾ ಇತ್ತು, ಅಷ್ಟೊಂದು ಆಕ್ಟಿವ್ ಆಗಿರ್ಲಿಲ್ಲ. ಸೊ ಇವಾಗ ಅವ್ರು ಮತ್ತೆ ಆಕ್ಟಿವ್ ಆಗ್ತಾರೆ ಅಂತ ಅನ್ಸುತ್ತೆ. ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತಾ ವಿಡಿಯೋ ಮುಗಿಸೋಣ. ಸೊ ನಿಮ್ಮ ಪ್ರಕಾರ ಅಂದ್ರೆ ನಿಮ್ಗೆ ಖುಷಿ ಆಯ್ತು ಏನ್ ಕತೆ? ಅಂಡ್ ಆಲ್ಮೋಸ್ಟ್ ಇನ್ನು ಸಂಗೀತ ಮತ್ತೆ ಸಿನಿಮಾ ಇಬ್ಬರೇ ಅನ್ಸುತ್ತೆ ಹುಡುಗಿರಲ್ಲಿ ಕ್ಯಾಪ್ಟನ್ ಆಗದಂತೆ ಇರೋದು. ಇನ್ನು ಸ್ವಲ್ಪ ದಿನಗಳು ಮಾತ್ರ ಇರುವಂತದ್ದು. ಸೊ ಹಾಗಾಗಿ ಇವಾಗ ಕ್ಯಾಪ್ಟನ್ ಆಗುವಂಥದ್ದು ಜೊತೆಗೆ ಈ ಟೈಮಲ್ಲಿ ಕ್ಯಾಪ್ಟನ್ ಆಗುವಂಥದ್ದು ತುಂಬಾ ಇಂಪಾರ್ಟೆಂಟ್ ಇತ್ತು. ಸ್ವಲ್ಪ ಚಾನ್ಸ್ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಏನ್ ಟಾಸ್ಕ್ ಅಥವಾ ವೋಟಿಂಗ್ ನೋಡೋಣ, ಗೊತ್ತಾಗುತ್ತೆ. ಮಧ್ಯಾಹ್ನ ಪ್ರೋಮೋ ಹೋದ್ರೆ ಇನ್ನ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅನ್ಕೋತೀನಿ. ಸಿಗೋಣ. Thank you guys, love you guys.